ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಗಳಿಗೆ 5ನೇ ತಾರೀಕಿನೊಳಗೆ ಪಡಿತರ ವಿತರಣೆ ಹಂಚಿಕೆ ನೀಡಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ.ಕೃಷ್ಣಪ್ಪ ಹೇಳಿಕೆ ನೀಡಿದರು. ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೃಷ್ಣಪ್ಪ, ಆಹಾರ ಭದ್ರತೆ ಯೋಜನೆಯಡಿ ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಹಾಗೂ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆಯಡಿ 5 ಕೆಜಿ ಅಕ್ಕಿ ನೀಡುತ್ತಿದೆ. ವಿವಿಧ ಕಾರಣಗಳಿಂದ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ 15ನೇ ತಾರೀಕಿನಿಂದ ಎತ್ತುವಳಿ ನೀಡಲಾಗುತ್ತಿದೆ. ಇದರಿಂದ ಪ್ರತಿ ತಿಂಗಳು 20ನೇ ತಾರೀಕಿನ ನಂತರ ಪಡಿತರ ವಿತರಣೆ ಮಾಡಲಾಗುತ್ತಿದೆ. ಇದರಿಂದ ಪಡಿತರದಾರರು ಸದರಿ ಸಾಲಿನಲ್ಲಿ ಪಡಿತರ ಅಂಗಡಿ ಮುಂದೆ ನಿಲ್ಲುವಂತಾಗಿದೆ. ಆದ್ದರಿಂದ ತಕ್ಷಣ ನ್ಯಾಯಬೆಲೆ ಅಂಗಡಿಗಳಿಗೆ ಪಡಿತರ ಹಂಚಿಕೆಯನ್ನ ವಿಳಂಬವಿಲ್ಲದೆ ನೀಡಬೇಕೆಂದು ಮನವಿಯನ್ನ ಮಾಡಿದರು.
ಕಮಿಷನ್ನು ಅಷ್ಟೇ, ಅದು ನೀವು ಬೇರೆ ಮಾಡ್ಕೊಳ್ಳಿ, ನಾವು ನಮ್ಮದ್ರ ಜೊತೆ ಇದನ್ನು ಜೋಡಿಸೋದು ಬೇಡ ನೀವು ಅಂತ ಅಂದಾದ್ಮೇಲೆ ಅದು ವಿಳಂಬ ಆಗಿದೆ. ಇನ್ನು ಮುಂದಿನ ತಿಂಗಳು 2 ತಿಂಗಳೊಳಗೆ ಆ ದುಡ್ಡು ನೇರವಾಗಿ ನಮ್ಮ ಮಾಲೀಕರ ಖಾತೆಗೆ ಬರುವಂಥ ಜಮಾ ಮಾಡುವಂಥ ವ್ಯವಸ್ಥೆನ ಮಾಡಿಸ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಸರ್ಕಾರ, ರಾಜ್ಯ ಸರ್ಕಾರ ಕೊಡಬೇಕು.
ಇಷ್ಟು ಪ್ರಮುಖವಾದವು. ನಮ್ಮ ಕಮಿಷನ್ನು ಏನು ಸರ್ಕಾರಿ ನೌಕರರಿಗೆ ಪ್ರತಿ ತಿಂಗಳು ಅವ್ರ ಖಾತೆಗೆ ಹೋಗ್ತದೆ, 28, 29ನೇ ತಾರೀಕು ಅವ್ರ ಖಾತೆಗೆ ಹೋಗ್ತದೆ. ಅದೇ ರೀತಿ ನಮ್ಮ ನ್ಯಾಯಬೆಲೆ ಅಂಗಡಿ ಮಾಲೀಕರು ಸುಧಾ ಆ ತಿಂಗಳಲ್ಲೇ ಕಮಿಷನ್ ಕೊಡಬೇಕು. 6 ತಿಂಗಳು ಮಾಡೋದು, 8 ತಿಂಗಳು ಮಾಡೋದು, ಇದು ನಾವು ಕೂಲಿ ಕೆಲಸ ಮಾಡಿ ಅದನ್ನೇ ನಂಬ್ಕೊಂಡಿರೋದು 75-80% ಇದ್ದಾರೆ ಅಂಗಡಿಯವರು.
ಹೋಗಿಡು ಉದ್ದ ಇಲ್ಲ ಕೇಬಲ್ ಹಾಕ್ಬೋದು.
ಅದರಿಂದ ಅವ್ರ ಸಮಯಕ್ಕೆ ಸರಿಯಾಗಿ ನೀವು ದುಡ್ಡು ಕೊಡಿ ಅಂತ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. 3 ಬೇಡಿಕೆ. ಮೊದಲನೇ ವಾರದಲ್ಲಿ ಅಂಗಡಿಗಳಿಗೆ ಆಹಾರ ಧಾನ್ಯ ಸರಬರಾಜು ಆಗಬೇಕು. ಮೊದಲನೇ ವಾರದ ಆ ದಿವಸದಿಂದಲೇ ಸರಬರಾಜು ಆದ ದಿನದಿಂದಲೇ ಸ್ಟಾರ್ಟ್ ಮಾಡಬೇಕು. ಹೋದ ತಿಂಗಳು ಸಿಸ್ಟಮ್ನ ಚೇಂಜ್ ಮಾಡಿದ್ದಾರೆ. ಆ ಸಿಸ್ಟಮ್ ಅಲ್ಲಿ ಏನು ಅಂದರೆ, ಅನ್ನಭಾಗ್ಯ ಅಕ್ಕಿ ಬಿಲ್ ಹಾಕಿದ್ಮೇಲೆ 24 ಅವರ್ಸು ಅದು ಆಗೋವರೆಗೂ ವಿತರಣೆ ಮಾಡೋಂಗಿಲ್ಲ. ಅಕ್ಕಿ ಅಂಗಡಿಗೆ ತಂದು ಹಾಕಿದ್ರು ಕಾರ್ಡ್ದಾರ ಕೊಡೋಕ್ಕಾಗಲ್ಲ. ಆ ಸಿಸ್ಟಮ್ನ ವಾಪಸ್ ತಗೋಬೇಕಂತ. ಈಗ ನಗರ ಪ್ರದೇಶದಲ್ಲಿ ಏನಾಗ್ತದೆ ಅಂದರೆ, ಒಂದೇ ಸಾರಿ ಬಿಲ್ ಹಾಕಲ್ಲ, 2 ಸರಿ 3 ಸರಿ ಹಾಕ್ತಾರೆ. ಅದರಿಂದ ಅವ್ರಿಗೆ ಅದು ಸಮಸ್ಯೆ ಆಗ್ತದೆ. ಅದರಿಂದ ನೀವು ಹಿಂದೆ ಇದ್ದ ಪದ್ಧತಿನೇ ಮಾಡಿ, ನೀವು ಕಾನೂನು ಪ್ರಕಾರ ಭ್ರಷ್ಟಾಚಾರ ಮಾಡಿದವ್ರ ಮೇಲೆ ನೀವು ಕ್ರಮ ತಗೊಳ್ಳಿ, ಬೇಡ ಅಂತ ಹೇಳಲ್ಲ ನಾವು. ನಮ್ಮ ಉದ್ದೇಶ ಏನು, ಕಾರ್ಡ್ದಾರರಿಗೆ ಕರೆಕ್ಟಾಗಿ ಕೊಡಬೇಕು, ಸಮಯಕ್ಕೆ ಸರಿಯಾಗಿ ಕೊಡಬೇಕು. ಸರ್ಕಾರನೇ ಸಮಯಕ್ಕೆ ಸರಿಯಾಗಿ ಕೊಡಲಿಲ್ಲ ಅಂದರೆ ನಾವು ಕಾರ್ಡ್ದಾರಿಗೆ ಹೆಂಗೆ ವಿತರಣೆ ಮಾಡೋಕ್ಕಾಗ್ತದೆ? ಅದರಿಂದ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರು ಏನು ಘೋಷಣೆ ಮಾಡಿದರು ಚುನಾವಣೆ ಸಂದರ್ಭದಲ್ಲಿ, 10 kg ಅಕ್ಕಿ ಕೊಡ್ತೀವಿ, ಬೇಳೆ ಕೊಡ್ತೀವಿ, ಸಕ್ಕರೆ ಕೊಡ್ತೀವಿ, ಇವೆಲ್ಲ ಹೇಳಿದರು. ಈಗ ಏನು ಮಾಡಿದ್ದಾರೆ ಅಂದರೆ, ಒಂದು ತಿಂಗಳಿಂದ ಈಚೆಗೆ ಆ 5 kg ಅಕ್ಕಿ ಹೆಚ್ಚುವರಿ ನಾವು ಕೊಡ್ತಾ ಇದೀವಲ್ಲ, ಅದನ್ನು ನಿಲ್ಲಿಸಿ ಕಿಟ್ ಕೊಡಬೇಕು ಅಂತ ಹೊರಟಿದ್ದಾರೆ. ಆಯಿಲ್ಲು ಹಿಂದೆ 2013ರಲ್ಲಿ ಕೊಡ್ತಿಲ್ಲ ಆ ಕಿಟ್ಟನ್ನು ಹಿಂದೆ 2013ರಲ್ಲಿ ಯಾವ ರೀತಿ ಕೊಡ್ತಿದ್ರು, 10 kg ಅಕ್ಕಿ ಕೊಡ್ತಾ ಇದ್ರು ಫ್ರೀ. ಅದಾದಮೇಲೆ ಕಿಟ್ಗೆ ದುಡ್ಡು ನಾವು ಕಟ್ತಾ ಇದ್ದೋ. ಸರ್ಕಾರ ಒಂದು ನಿಗದಿ ಮಾಡಿದ ರೇಟ್ಗೆ ಸರ್ಕಾರಕ್ಕೆ ನಾವು ದುಡ್ಡು ಕಟ್ಟಿ ಲಿಫ್ಟ್ ಮಾಡಿ ಅದನ್ನು ಕಾರ್ಡ್ದಾರರು ನಮಗೆ ದುಡ್ಡು ಕೊಟ್ಟು ತಗೋತಾ ಇದ್ರು, ಬೇಕಾದವರು ಅವಶ್ಯಕತೆ ಇರೋರು. ಅದೇ ರೀತಿ ಕೊಡಿ ಅಂತ ನಾವು ಹೇಳ್ತೇವೆ. ಕಿಟ್ ಬೇಡ ಅಂತ ನಾವು ಈಗಲೂ ವಿರೋಧ ಮಾಡಲ್ಲ. ಕಿಟ್ ಕೊಡಿ, ಅಕ್ಕಿ ಕಡಿಮೆ ಮಾಡಿ ಕೊಡೋದು ಬೇಡಿ. ಅಕ್ಕಿ ಕಂಟಿನ್ಯೂ 10 kg ಕೊಡ್ತಾ ಇದ್ರೆ 10 kg ಅಕ್ಕಿ ಕೊಡಿ, ಕಿಟ್ ಕೊಡಿ. ಯಾರು ತಗೋತಾರೆ ಅವ್ರು ದುಡ್ಡು ಕೊಟ್ಟು ತಗೋ ಹೋಗ್ತಾರೆ. ಕಡಿಮೆ ರೇಟಲ್ಲಿ ಕೊಡೋದ್ರಿಂದ ತಗೋತಾರೆ ಅವರು. ಅದಕ್ಕೋಸ್ಕರ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಈಗ ನಾವು ಸೆಂಟ್ರಲ್ ಮಿನಿಸ್ಟರ್ನ ಒಂದು ಸಭೆ ಕರೀತಾ ಇದ್ದೀವಿ. ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕೆ ನಮ್ಮ ರಾಜ್ಯದವರೇ ಸೆಂಟ್ರಲ್ ಮಿನಿಸ್ಟರ್ ಆಗಿರೋದ್ರಿಂದ ಅವ್ರನ್ನ ಮನವಿ ಮಾಡಿ 4-5 ಸರಿ ಹೋಗಿ ಮನವಿ ಮಾಡಿದ್ದೀವಿ. ಅವ್ರಿಗೂ ಸಹ ಮನವಿ ಕೊಟ್ಟಿದ್ದೀವಿ. ನೀವು ಕೇಂದ್ರ ಸರ್ಕಾರದಿಂದ ಭಾರತ್ ರೈಸ್, ಭಾರತ್ ವೀಟು, ಭಾರತ್ ಹಿಟ್ಟು, ಇದ್ರದ್ದು ಬೇಳೆ, ಭಾರತ್ ಬೇಳೆ, ಭಾರತ್ ಹೆಸರುಕಾಳು ಇವೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕಕ್ಕೂ ಕೊಡಿ ಅಂತ ಮಾನ್ಯ ಸಚಿವರನ್ನ, ಕೇಂದ್ರ ಸಚಿವರನ್ನ ಮನವಿ ಮಾಡಿದ್ದೀನಿ. ಅಲ್ಲೂ ಒಂದೆರಡು ಸರಿ ಮೀಟಿಂಗು ಮಾಡಿದ್ದೀನಿ. ನಾನು ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿದ್ದೀನಿ, ಹಂಗಾಗಿ ಅಲ್ಲೂ ಮೀಟಿಂಗ್ ಮಾಡಿ ಅಧಿವೇಶನ ನಡೀತಾ ಇದೆ ಕೇಂದ್ರದಲ್ಲಿ. ಅಧಿವೇಶನ ಮುಗಿದ ತಕ್ಷಣ ಒಂದು ಡೇಟ್ ಫಿಕ್ಸ್ ಮಾಡಿ ಈ ತಿಂಗಳೊಳಗೆ ಅಥವಾ ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ.
ಹಿಂದೆ ನಮ್ಮ ಆಹಾರ ಸಚಿವರಾಗಿ ಕೇಂದ್ರ ಸಚಿವರಾಗಿರೋಂಥ ಸೋಮಣ್ಣವರು, ಹಿಂದೆ ನಮ್ಮ ಆಹಾರ ಸಚಿವರಾಗಿ ಈ ಕೇಂದ್ರ ಸಚಿವರಾದ ಶೋಭಾ ಮೇಡಮ್ನವರು, ಮತ್ತೆ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ರವರು, ಇವ್ರನ್ನ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ಅಂಗಡಿ ಮಾಲೀಕರು ಬರಬೇಕು. ಜನಕ್ಕೆ, ಕಾರ್ಡ್ದಾರರಿಗೆ ಹೆಚ್ಚುವರಿ ಆಹಾರ ಪದಾರ್ಥನ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಅವ್ರನ್ನ ಇಲ್ಲಿ ಕರೆದಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ, ಇಡೀ ರಾಜ್ಯದ ಜನ ಎಲ್ಲ ಆ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಸಮಸ್ಯೆಗಳ ಕೇಂದ್ರಕ್ಕೂ ಮನವರಿಕೆ ಮಾಡಬೇಕು.